ಇವಾಗ ಮುಚ್ಚಿಬಿಡೋದನ್ನು ಆ ಕರಿ ಚುಕ್ಕೆ ಇತ್ತು ಮೇಡಮ್ ಅವರೇ ಗಿಡದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಉಳ್ಳಿ ಗಿಡ ಏನು ಮಾಡ್ತಾ ಏನಿಲ್ಲ, ಕರಿ ಚುಕ್ಕೆ ಇಲ್ಲ.
ಒಂದು ಗೊಬ್ಬರ ಆಯ್ತು, ಎರಡನೇದು ಗ್ರೋತ್ ಚೆನ್ನಾಗಿ ಬಂತು, ಮೂರನೇದು ರೋಗನೂ ಅವಾಯ್ಡ್ ಆಯ್ತು.
ಇವಾಗ ತಿಪ್ಪೆ ಗೊಬ್ಬರ ಏನ್ ಕೆಲಸ ಮಾಡ್ತದೋ ಆ ಕೆಲ್ಸಕ್ಕೆ ಜಾಸ್ತಿ ಮಾಡ್ತಾ ಇದೀವಿ. ಅರ್ಧಕ್ಕಾಗ್ಲಿ ತರೋಣ ಅಂತ ಹೇಳ್ಬಿಟ್ಟು 10 ಕೆಜಿ ತಕೊಂಬಂದ್ರಿ.
ಹ್ಮ್ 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 ಒಂದ್ ಎಕರೆಗೆ.
10 ಕೆಜಿ ತೋಟಕ್ಕೆಲ್ಲ ಆಗೈತೆ, 1 ಎಕರೆ ಬಯಲಿದೆ.
ಆತ್ಮೀಯ ರೈತ ಬಾಂಧವ್ರೆ, ಈಗ ಗುಲಾಬಿ ಅಂತಂದ್ರೆ ವರ್ಷಕ್ಕೆ ಒಂದ್ಸಲ ನಾವು ತ್ಯಾಜ್ಯಗಳನ್ನ ಕೊಡಬೇಕು. ಕೆಲವ್ರು ಕೊಟ್ಟಿಗೆ ಗೊಬ್ಬರ ಕೊಡ್ತಾರೆ, ಕೆಲವ್ರು ಕೊಡೋದೇ ಇಲ್ಲ. ಯಾಕಂತಂದ್ರೆ ತಾತ್ಕಾಲಿಕ ಗೊಬ್ಬರಗಳೇನಿವೆ, DAP, urea, ಈ 19 1261 ಈ ರೀತಿ ಹಾಕೊಂಡು ಬೆಳೆನ ಮಾಡ್ತಾ ಇರ್ತಾರೆ. ನಮ್ಮ ಭೂಮಿನ ಫಲವತ್ತತೆ ಮಾಡ್ಬೇಕು ಅಂತಂದ್ರೆ ಸಾವಯವ ಗೊಬ್ಬರಗಳ ಒಂದು ಅವಶ್ಯಕತೆ ಬಹಳ ಇರುತ್ತೆ. ಯಾವುದು ಸಾವಯವ ಗೊಬ್ಬರಗಳು ಅಂತಂದ್ರೆ ಇವಾಗ ನಾವು ಕೊಡೋಂಥ ಕೊಟ್ಟಿಗೆ ಗೊಬ್ಬರಗಳು, ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಈ ರೀತಿ ಅಂದ್ರೆ ಸಸ್ಯಜನ್ಯ ಮತ್ತೆ ಪ್ರಾಣಿಜನ್ಯ ತ್ಯಾಜ್ಯಗಳನ್ನ ಭೂಮಿಗೆ ಸೇರಿಸೋದು ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಆದ್ರೆ ನಮ್ಗೊಂದು ಅನುಮಾನ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರೋದೇನು ಅಂತಂದ್ರೆ ರೈತರಿಗೆ ಶ್ರಮ ಪಟ್ಟು ಯಾರು ಮಾಡ್ತಾ ಇಲ್ಲ, ಎಲ್ಲನೂ ಅಂಗಡಿಗೆ ಹೋಗಿ ಏನೋ ತಗೊಂಬಂದು ಹಾಕಿ ಮಾಡ್ತಿದ್ದಾರೆ. ಆದ್ರೆ ನೀವೇನಾದ್ರೂ ಸಾವಯವ ಕೃಷಿ ಮಾಡ್ಬೇಕು ಅನ್ಕೊಂಡಿದ್ರೆ ಅಲ್ಲಿ ಯಾವ ರೀತಿ ನಿಮ್ಮ ತೋಟದಲ್ಲಿಯೇ ತ್ಯಾಜ್ಯಗಳನ್ನ ಸೃಷ್ಟಿ ಮಾಡ್ಕೊಳ್ಳೋದು ಒಂದು ಇಂಪಾರ್ಟೆಂಟ್ ಸ್ಟೆಪ್ ಆಗುತ್ತೆ. ಯಾಕೆಂದ್ರೆ ತ್ಯಾಜ್ಯ ಇಲ್ಲದೆ ಸಾವಯವ ಕೃಷಿ ಮಾಡೋಕ್ಕಾಗಲ್ಲ. ಆದ್ರೆ ಹೆಂಗ್ ತ್ಯಾಜ್ಯಗಳನ್ನ ಮಾಡ್ಕೊಳ್ಳೋದು? ಇವಾಗ ಹೊರಗಡೆ ಬಂದ್ಬಿಟ್ಟು ಕೊಟ್ಟಿಗೆ ಗೊಬ್ಬರ ಅಂತಕ್ಕಂಥದ್ದು ಒಂದು 5,000 ಲೋಡ್ ಇದೆ, ಅದು ನಮ್ಮ ಭೂಮಿಗೆ ಬಂದು ಅದನ್ನೆಲ್ಲ ಲೇಬರ್ಸ್ ಎಲ್ಲ ಹಾಕಿ ಮಾಡ್ಲಿಕ್ಕೆ ಒಂದು 6,000 ಆಗುತ್ತೆ. ಒಂದು ಲೋಡ್ಗೆ ಅಂದ್ರೆ 4 ಟನ್ ಕೊಟ್ಟಿಗೆ ಗೊಬ್ಬರಕ್ಕೆ ನೀವು 5,000 ಖರ್ಚು, 6,000 ಖರ್ಚು ಮಾಡಿದ್ರೆ ಸಪೋಸ್ ಒಂದ್ ಎಕರೆಗೆ ನೀವು ಒಂದು 20 ಟನ್ ಹಾಕ್ಬೇಕು ಅನ್ಕೊಳ್ತೀರಾ, ಎಷ್ಟು ಬಂಡವಾಳ ಆಯ್ತು? ಅದನ್ನ ನೀವೇನಾದ್ರೂ ಉಳಿತಾಯ ಮಾಡ್ಕೋಬೇಕು, ಒಂದು ನಾವು ನಮ್ಮ ತೋಟದಲ್ಲೇ ನಾನು ಗೊಬ್ಬರನ ಮಾಡಿ ಹಾಕ್ಬೇಕು ಬೆಳೆ ಜೊತೆ ಜೊತೆಗೇನೆ ಅಂತಂದ್ರೆ ಈ ರೀತಿಯಾದಂತಹ ಹಸಿರೆಲೆ ಗೊಬ್ಬರಗಳು ಒಂದು ಬೆಸ್ಟ್ ಆಪ್ಷನ್ ಅಂತಾನೆ ನಾನು ಹೇಳ್ತೀನಿ. ಯಾಕೆಂದ್ರೆ ಗುಲಾಬಿಯಲ್ಲಿ ನಿಮ್ಗೆ ಹೆಂಗೂ ಸಾಲಿಂದ ಸಾಲಿಗೆ 7 ಅಡಿ 8 ಅಡಿ ಅಂತರ ಕೊಟ್ಟೆ ಕೊಟ್ಟಿರ್ತೀರ. ಈ ಅಂತರವನ್ನ ನೀವು ವೇಸ್ಟ್ ಮಾಡ್ದಿರಾ ಒಂದು ತ್ಯಾಜ್ಯಗಳ ಸೃಷ್ಟಿಗೆ ಬಳಸ್ಕೊಂಡಿದ್ದೇ ಆದ್ರೆ ನಿಮ್ಮ ಗುಲಾಬಿ ಬೆಳೆನೂ ಚೆನ್ನಾಗಿರುತ್ತೆ, ಜೊತೆಗೆ ನಿಮ್ಮ ಭೂಮಿಯ ಒಂದು ಬಯೋಲಾಜಿಕಲ್ ಆಕ್ಟಿವಿಟೀಸ್ ಅಂತಕ್ಕಂಥದ್ದು ವೇಗವಾಗಿ ನಡೆಯುತ್ತೆ. ಇವಾಗ ನನ್ ಮುಂದೆ ಇರ್ತಕ್ಕಂಥದ್ದು ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ನಿಡಘಟ್ಟ ಅಂತಕ್ಕಂಥ ಗ್ರಾಮದಲ್ಲಿದ್ದೀನಿ. ನಮ್ಮ ರೈತರು ಬಂದ್ಬಿಟ್ಟು ಶ್ರೀನಿವಾಸ್ ಸರ್ ಅಂತ. ಇಲ್ಲೇನು ಅಂತಂದ್ರೆ ಇವರು ಹುರುಳಿಯನ್ನ ಹಾಕೊಂಡಿದ್ದಾರೆ. ಇದು ತ್ಯಾಜ್ಯವಾಗಿ ಹಸಿರೆಲೆ ಗೊಬ್ಬರದ ತ್ಯಾಜ್ಯಕ್ಕಾಗಿ ಅವರು ಹುರುಳಿಯನ್ನ ಹಾಕೊಂಡಿದ್ದಾರೆ. ಸುಮಾರು ಒಂದ್ 2 ತಿಂಗಳಿಂದ ಹಾಕಿ ಆಲ್ರೆಡಿ ಮಲ್ಚ್ ಕೂಡ ಮಾಡಿದ್ದಾರೆ ಅವರು. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ಇವಾಗ ನಿಮ್ ತೋಟದಲ್ಲಿ ನಾನು ಎಲ್ಲೂ ನೋಡಿಲ್ಲ, ಅಂದ್ರೆ ಯಾರು ಈ ರೀತಿ ಮಾಡ್ಕೊಳ್ಳಲ್ಲ ಗೊಬ್ಬರಗಳ ಈ ತರ ಬೀಜ ಹಾಕೊಂಡು ಗಿಡ ತೆಗೆದು ಅಲ್ಲೇ ಹಾಕುವಂಥದ್ದು. ಬಟ್ ನೀವ್ ಹಾಕಿದ್ದೀರಾ, ಇದ್ರ ಉದ್ದೇಶ ಏನು ಸರ್?
ಮೇಡಮ್ ಅವರೇ, ಆಫೀಸ್ಗೆ ಹೋದ್ರಿ, ಹಂಗೆ ಡಾಕ್ಟರ್ ಸಾಲ್ ತರೋಣ ಅಂತ ಹೋದ್ರಿ.
ಹಾ ಹ್ಮ್ ಹ್ಮ್ ಹ್ಮ್
ಹೋಗೋದು ಶಿವ ಸಾರ್ ಇದ್ರು.
ಇದು ಅದನ್ನು ಶಿವ ಸರ್ ಏನು ಹೇಳಿದ್ರು, ಶ್ರೀನಿವಾಸ್ ಅವರೇ, ನೀವು ಈ ಗೊಬ್ಬರಗಳೆಲ್ಲ ಹಾಕಿ ಸುಮ್ಮನೆ ಇದು ಮಾಡ್ತೀರಿ, ಅದು 3 ದಿವಸ ಇರುತ್ತೆ, ಎತ್ಕೊಡ್ತದೆ, 3 ದಿವಸ ಇದಾಗಿರ್ತದೆ, ಬೇಡ, ಹುಳ್ಳಿಕಾಳು ಎಷ್ಟು ಬಿದ್ದೋಗ್ಬಿಡಲ್ಲ, ಒಂದು 20 kg ಹುಳ್ಳಿಕಾಳು ಹಾಕ್ಬಿಡಿ ಅಂತಂದ್ರು.
ಹ್ಮ್ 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 ಹೌದು ಹೌದು. ಹ್ಮ್ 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 ಹ್ಮ್
ಅದ್ರಕ್ಕೆ ನಾವು ನೋಡೋಣ ಅರ್ಧಕ್ಕಾಗ್ಲಿ ತರೋಣ ಅಂತ ಹೇಳ್ಬಿಟ್ಟು 10 kg ತಕೊಂಬಂದ್ರಿ.
ಹ್ಮ್ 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 ಒಂದ್ ಎಕರೆಗೆ ಎಸ್ 10 kg ಆಯ್ತು.
10 kg ತೋಟಕ್ಕೆಲ್ಲ ಆಗೈತು, 1 ಎಕರೆ ಬಯಲಿದೆ, 10 kg ಆಯಿತು.
ಹ್ಮ್
10 kgಗೆ 700 ರೂಪಾಯಿ ಆಗಿದ್ದು, 10 kg ಆಯಿತು.
ಹ್ಮ್ ಹ್ಮ್ ಹ್ಮ್
ಆಗ ಆಗ್ಬಿಟ್ಮೇಲೆ ಒಂದು 50 ದಿವಸ ಬಿಟ್ರಿ.
ಹ್ಮ್ ಹ್ಮ್
50 ದಿವಸ ಬಿಟ್ಬಿಟ್ಟು ಹೂವು ಬಂತು.
ಹ್ಮ್
ಹೂವು ಬರೋದೇನು ಮಾಡಿದ್ರೆ ಎಲ್ಲ ಬುಡ ಕಿತ್ಬಿಟ್ರಿ.
ಹ್ಮ್
ಕಿತ್ಬಿಟ್ಟು ಹಾಕ್ಬಿಟ್ಟು ಮಣ್ಣಲ್ಲಿ ಮುಚ್ಚಿಬಿಟ್ರಿ.
ಹ್ಮ್ ಹ್ಮ್
ಇವಾಗ ಮುಚ್ಚಿಬಿಡೋದನ್ನು ಆ ಕರಿ ಚುಕ್ಕೆ ಇತ್ತು ಮೇಡಮ್ ಅವರೇ ಗಿಡದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಉಳ್ಳಿ ಗಿಡ ಏನು ಮಾಡ್ತಾ ಏನಿಲ್ಲ, ಕರಿ ಚುಕ್ಕೆ ಇಲ್ಲ ಇಲ್ಲ,
ಇಲ್ಲ ಅಂದ್ರೆ ನೀವ್ ಅನ್ಕೊಳ್ತಾ ಇದೀರಾ ಉರುಳಿ ಹಾಕಿದ್ದಕ್ಕೆ ನನಗೆ ಚುಕ್ಕೆ ರೋಗ ಅವಾಯ್ಡ್ ಆಗೋಗಿದೆ ಅಂತ.
ಚುಕ್ಕೆ ರೋಗ ಇಲ್ಲ ಮೇಡಮ್ ಅವರೇ, ಕಾಣಿಸ್ತಾ ಇಲ್ಲ.
ಎಸ್.
ಇವಾಗ ತಿಪ್ಪೆ ಗೊಬ್ಬರ ಏನ್ ಕೆಲಸ ಮಾಡ್ತದೋ ಆ ಕೆಲ್ಸಕ್ಕೆ ಜಾಸ್ತಿ ಮಾಡ್ತಾ ಇದೆ ಇದು. ತಿಪ್ಪೆ ಗೊಬ್ಬರ ಏನಂದ್ರೆ ಒಂದು 5 ಲೋಡ್ ಹೊಡೆಯಬೇಕಾಗಿತ್ತು, 5 ಲೋಡ್ ಹೊಡೆಯಬೇಕಾಗಿತ್ತು.
ಹ್ಮ್ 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 ಹ್ಮ್
ಅದರಿಂದ ಜಾಸ್ತಿ ಮಾಡ್ತಾ ಇದೆ ಇವಾಗ ಅಂತಂದ್ರೆ ಅಲ್ಲಿಗೆ 6-7 ಲೋಡ್ ಲೆಕ್ಕ ಅದು
ಹ್ಮ್ ಹ್ಮ್ 6-7 ಲೋಡು. ಸರ್, ನೀವು ಯಾವ ರೀತಿ ಹಾಕೊಂಡಿದ್ರಿ? ಗಿಡಕ್ಕೆ ಮಧ್ಯದಲ್ಲಿ ಹಾಕಿದ್ರ ಅಥವಾ ಆ ಕಡೆನ ಈ ಕಡೆನ ಯಾವ ರೀತಿ?
ಮೇಡಮ್ ಅವರೇ. ಮಧ್ಯನ ಸೈಡಲ್ಲಿ ಹಾಕಿದ್ರಿ, ಮಧ್ಯದಲ್ಲಿ ಹಾಕಿದ್ರಿ, ಎಲ್ಲ ಕಿತ್ತು ಸೈಡಲ್ಲಿ ಮುಚ್ಚಿದ್ವಿ.
ಹ್ಮ್ ಹ್ಮ್ ಅಲ್ಲ, ಇವಾಗ ನನ್ಗೊಂದ್ ಡೌಟ್ ಏನಂದ್ರೆ ಈ ರೋಸ್ ನೆರಳಿಗೆ ಇದು ಬರುತ್ತಾ?
ಇಲ್ಲ ಬರುತ್ತೆ, ಗ್ಯಾಪ್ ಇದ್ದಲ್ಲ ಮೇಡಮ್ ಅವರೇ, ಗ್ಯಾಪ್ ಇದ್ದ ಅದ್ರಲ್ಲಿ
ಎಸ್. ಯಾಕೆ ಅಂತಂದ್ರೆ ನಿಮಗೆ, ನನಗ್ ಪ್ರಶ್ನೆ ಅಲ್ಲ, ನಾನು ಪ್ರಾಕ್ಟಿಕಲ್ ಆಗಿ ಇಟ್ಕೊಂಡಿದ್ದೀನಿ. ನಿಮಗ್ ಡೌಟ್ ಇರುತ್ತೆ ಏನಂತಂದ್ರೆ ಈ ರೋಸ್ ಮಧ್ಯದಲ್ಲಿ ನಾವು ಉರುಳಿ ಹಾಕಿದ್ರೆ ಬರುತ್ತಾ ಅನ್ನೋ ಒಂದು ಡೌಟ್ ಇರುತ್ತೆ. ಬಟ್ ನನ್ನ ಕೈಯಲ್ಲಿದೆ ನೋಡಿ, ಖಂಡಿತವಾಗ್ಲೂ ಬರುತ್ತೆ. ಯಾಕೆಂತಂದ್ರೆ ಇದು ಒಂದು ನೆರಳಿನಲ್ಲೂ ಬರುವಂತ ಗಿಡ, ಇನ್ನೊಂದು ಬಿಸಿಲಲ್ಲೂ ಬರುವಂತ ಗಿಡ.
ನೆರಳಿಗೆ ಬರ್ತದೆ.
ಸೊ ನೀವ್ ಹೆಂಗ್ ಬೇಕಾದ್ರೂ ಇದನ್ನ ಯೂಸ್ ಮಾಡ್ಕೋಬಹುದು. ಮತ್ತೆ ರೋಸಲ್ಲಿ ಬೇರೆ ಬೆಳೆಗಳನ್ನ ಹಾಕಿ ಮಾಡೋದಕ್ಕಿಂತ ಉರುಳಿ ಅಂತಕ್ಕಂಥದ್ದು ಬೆಸ್ಟ್. ಯಾಕೆ ಅಂತ ನಾನು ರೀಸನ್ ಹೇಳ್ತೀನಿ. ಒಂದು, ಇದಕ್ಕೆ ಯಾವುದೇ ರೀತಿಯಾದಂತಹ ರೋಗ ಕೀಟ ಬರಲ್ಲ, ನುಸಿ ಬರಲ್ಲ. ಸೊ ಅದರಿಂದ ನಿಮ್ ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಇನ್ ಕೇಸ್ ನೀವೇನಾದ್ರೂ ಬೇರೆ ಯಾವ್ದಾದ್ರು ಹಾಕೊಂಡ್ರಿ ಅಂತ ಅನ್ಕೊಳ್ಳಿ, ಅದಕ್ಕೇನಾದ್ರೂ ರೋಗ ಬಿದ್ರೆ ಇದಕ್ಕೆ ಏನು ತೊಂದರೆ ಆಗತ್ತೆ. ಅದಕ್ಕೆ ಉರುಳಿನ ನೀವ್ ಯಾವ ರೀತಿ ಹಾಕೋಬೇಕು ಅಂದ್ರೆ, ಸಪೋಸ್ ನಿಮ್ಗೆ ಒಂದ್ ಸಾಲ್ ರೋಸ್ ಇತ್ತು ಅಂದ್ರೆ ಆ ಕಡೆ ಈ ಕಡೆ ದಾಯಿಗಳಲ್ಲಿ ನೀವು ಹಾಕೋಬಹುದು. ಅದು ಒಂದು 2 ತಿಂಗಳು ಬೆಳೆದಾದ್ಮೇಲೆ ನೀಟಾಗಿ ಅದನ್ನ ಬುಡಕ್ಕೆ ಹಾಕಿ ಬೆಡ್ ರೀತಿ ಹಾಕಿ ನೀಟಾಗಿ ಮಲ್ಚ್ ಮಾಡ್ಬೇಕು ನೀವು. ಮಲ್ಚ್ ಮಾಡೋದ್ರಿಂದ ಏನ್ ಲಾಭ ಅಂತಂದ್ರೆ, ಒಂದು, ಈ ಗಿಡ ಗ್ರೋತ್ ಸ್ಟೇಜ್ ಅಲ್ಲಿ ನೈಟ್ರೋಜನ್ ಫಿಕ್ಸೇಷನ್ ಅಂತಕ್ಕಂಥದ್ದು ಆಗತ್ತೆ. ನಮ್ಮ ವಾತಾವರಣದಲ್ಲಿರ್ತಕ್ಕಂಥ ಒಂದು ನೈಟ್ರೋಜನ್ ಅಂಶನ ತಗೊಂಡು ಭೂಮಿಗೆ ಕೊಟ್ಟು ನಮ್ಮ ಗಿಡಗಳ ಬೆಳವಣಿಗೆಯನ್ನ ಮಾಡುತ್ತೆ. ಎರಡನೇದು, ಇದರಿಂದ ಉತ್ಪತ್ತಿ ಆಗ್ತಕ್ಕಂಥ ಕೆಲವು ಸೂಕ್ಷ್ಮಾಣು ಜೀವಿಗಳು ನಮ್ಮ ಮಣ್ಣಲ್ಲಿರ್ತಕ್ಕಂತಹ ರೋಗಾಣುಗಳ ಜೊತೆಗೆ ಫೈಟ್ ಮಾಡ್ಲಿಕ್ಕೆ ಸಹಾಯ ಆಗುತ್ತೆ. ಅಂದ್ರೆ ಅಲ್ಲಿ ರೋಗಾಣುಗಳನ್ನ ಅವಾಯ್ಡ್ ಮಾಡುತ್ತೆ. ಒಂದು ಗೊಬ್ಬರ ಆಯ್ತು, ಎರಡನೇದು ಗ್ರೋತ್ ಚೆನ್ನಾಗ್ ಬಂತು, ಮೂರನೇದು ರೋಗನೂ ಅವಾಯ್ಡ್ ಆಯ್ತು. ಮತ್ತೆ ಈ ಗಿಡ ಕಂಪ್ಲೀಟ್ ಆಗಿ ಗ್ರೋತ್ ಆದ್ಮೇಲೆ ಒಂದ್ 50 ಡೇಸ್ 60 ಡೇಸ್ ಆದ್ಮೇಲೆ ನೀವು ಭೂಮಿಗೆ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಇದು ಕಂಪ್ಲೀಟ್ ಆಗಿ ಡಿಕಂಪೋಸ್ ಆಗತ್ತೆ. ಡಿಕಂಪೋಸ್ ಅಂತಂದ್ರೆ ಕಳೆಯುವಂತ ಒಂದು ಕ್ರಿಯೆ. ಈ ಕಳೆಯುವಂತ ಸಮಯದಲ್ಲಿ ಏನಾಗುತ್ತೆ ಅಂತಂದ್ರೆ ಸೂಕ್ಷ್ಮಾಣು ಜೀವಿಗಳ ಅಭಿವೃದ್ಧಿ ಯಥೇಚ್ಛವಾಗುತ್ತೆ.
ಅಂದ್ರೆ ನೀವು ಉರುಳಿ ಮಲ್ಚ್ ಮಾಡ್ಬಿಟ್ಟು DAP urea ಈ ತರ ಕೊಟ್ರೆ ಆಗಲ್ಲ ಖಂಡಿತ. ಇವ್ರೇನ್ ಮಾಡಿದ್ದಾರೆ, ಉರುಳಿನ ಮಲ್ಚ್ ಮಾಡಿ ಡಾಕ್ಟರ್ಸ್ ಎಲ್ಲ ಅಂದ್ರೆ ಸಾವಯವ ಗೊಬ್ಬರನ ಹಾಕೊಂಡಿದ್ದಾರೆ. ಆ ರೀತಿ ಹಾಕೊಂಡಾಗ ಇದರ ಒಂದು ಡಿಕಂಪೋಸಿಷನ್ ಪ್ರೋಸೆಸ್ ಟೈಮಲ್ಲಿ ನಮ್ಮ ಬಯೋಲಾಜಿಕಲ್ ಪ್ರೋಸೆಸ್ ಜಾಸ್ತಿ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಮಣ್ಣಿನ ಫಲವತ್ತತೆ ವೇಗವಾಗಿ ಆಗುತ್ತೆ, ರೋಗ ಸಹ ವೇಗವಾಗಿ ಅವಾಯ್ಡ್ ಆಗುತ್ತೆ. ಅದನ್ನೇ ಸರ್ ಹೇಳಿದ್ದು ಸಂಕ್ಷಿಪ್ತವಾಗಿ. ಸೊ ಈ ತರ ನೀವು ಮಾಡ್ಕೋಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ ಸರ್. ಇವಾಗ ನಿಮ್ಗೆ ಉರುಳಿ ಬೆಸ್ಟಾ ರೋಸಲ್ಲಿ?
ಎಷ್ಟು ಮೇಡಮ್ ಅವರೇ, ಹೇಳ್ಬೋದು ಮೇಡಮ್ ಅವರೇ, ಹೇಳ್ಬೋದು.
ಬೇರೆ ರೈತರಿಗೆ ಹೇಳ್ಬಹುದಾ? ತುಂಬಾ ಎಸ್, ತುಂಬಾ thank you sir.
ತೋರಿಸ್ಕೊಡಿ ತೋರಿಸ್ಕೊಡಿ.
ನೀವು ನಮ್ಮ ಜೊತೆ ಭಾಗಿಯಾಗಿ ನಮ್ಗೆ ಒಳ್ಳೆ ಮಾಹಿತಿನ ಕೊಟ್ಟಿದ್ದೀರ.
Thank you.
ಅಂಡ್ ಇದು ನಿಜವಾಗ್ಲೂ ಹೇಳ್ತೀನಿ, ನೀವೇ ಫಸ್ಟ್ ಇದನ್ನ ಹೊರಗಡೆ ತಂದಿದ್ದು.
ಹೌದು ಮೇಡಮ್,
ನಾವು ತುಂಬಾ ಜನಕ್ಕೆ ಹೇಳಿದೀವಿ, ಕೆಲವ್ರು ಹಿಂದೆ ಮುಂದೆ ಮಾಡಿದ್ದಾರೆ.
ಯಾರು ಮಾಡಿಲ್ಲ ಬಿಡಿ ಮೇಡಮ್, ನಮ್ಮೂರಲ್ಲಿ ಯಾರು ಮಾಡಿಲ್ಲ, ಮಾಡಿ.
ಇವಾಗ ಸ್ವಲ್ಪ ತೋಟಗಳು ಹಾಕಿದ್ದಾರೆ ಸರ್ ಪ್ರೆಸೆಂಟ್, ಬಟ್ ಹಾಕಿ ಮಲ್ಚ್ ಮಾಡಿರೋದು ನೀವೇನೆ. ಸೊ ಇದನ್ನ ನಾವು ತುಂಬಾ ದಿನಗಳಿಂದ ರೈತರಿಗೆ ಹೇಳ್ಕೊಂಡ್ ಬರ್ತಾ ಇದ್ವಿ, ಬಟ್ ಯಾರು ಮಾಡ್ಲಿಲ್ಲ. ಯಾಕೆ ಅಂತಂದ್ರೆ ನಾವು ಹೇಳೋದು ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಆಸಕ್ತಿ ಇಂಪಾರ್ಟೆಂಟ್. ಯಾರಾದ್ರೂ ಈ ತರ ಮಾಡ್ಬೇಕು ಅನ್ಕೊಂಡಿದ್ರೆ ಒಂದ್ಸಲ ಮಾಡಿ ನೋಡಿ. ಕಡಿಮೆ ಖರ್ಚಲ್ಲಿ ಸರ್ ಹೇಳಿದ್ರು 700 ರೂಪಾಯಿ ಎಕರೆಗೆ ಆಯ್ತು ಅಂತ. ಯಾಕೆ ಒಂದ್ 2000 ಖರ್ಚು ಮಾಡಿದ್ರೆ ನೀವು ಒಳ್ಳೆ ಗೊಬ್ಬರ ಪಡ್ಕೋಬೋದಲ್ವಾ? ಹೊರಗಡೆಯಿಂದ ಯಾಕೆ ತರಬೇಕು? ಅದು ವೆಲ್ ಡಿಕಂಪೋಸ್ಡ್ ಕೂಡ ಅಲ್ಲ, ಮತ್ತೆ ಅದಕ್ಕೆ ಅದ್ರಲ್ಲಿ ಏನೇನಿದೆ ಅಂತಾನೂ ಗೊತ್ತಿಲ್ಲ. This is a best thing ಅಂತ ಹೇಳ್ಬೋದು. ಈ ತರ ನೀವು ಮಾಡ್ಕೋಬೇಕು ಅಂತಂದ್ರೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಾಯಿಲ್ ಡಾಕ್ಟರ್ಸ್ ಇದ್ದಾರೆ ಮೈಕ್ರೋಬಿ ಕಡೆಯಿಂದ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತಾರೆ ಅಂತ ಹೇಳ್ತಾ ಈ ಒಂದು ಪ್ರೋಗ್ರಾಮ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.